ಅವ್ರು ಹೇಳಕ್ ಬರೋದಿಲ್ಲ.
ಸರ್, ವರದಿ ಕೊಟ್ಟಿದ್ದಾರೆ ಸರ್.
ತಹಸೀಲ್ದಾರ್ ರಿಪೋರ್ಟ್ ಇದೆಯಾ? ಪ್ರೈವೇಟ್ ಲ್ಯಾಂಡ್ ಕೊಡಿ, ಕೊಡಿ ರಿಪೋರ್ಟ್ ಕೊಡಿ.
ಹೌದು ಸರ್, ತಹಸೀಲ್ದಾರ್ ವರದಿ ಕೊಟ್ಟಿದ್ದಾರೆ
ದೇವಸ್ಥಾನದಲ್ಲ
ಮತ್ತೆ ತಹಸೀಲ್ದಾರ್ ಮತ್ತೆ ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು ಗೌರ್ಮೆಂಟ್ ಇದೆ ಅಂತ ಹೇಳ್ಬಿಟ್ಟು ಆದೇಶನೂ ಮಾಡಿದ್ದಾರೆ.
ಕೊಡ್ರಿ ಆದೇಶ, ತೆಗೀರಿ ಆದೇಶ.
ಇಒ ಸಬ್ಮಿಟ್ ಮಾಡಿದ್ದೀವಿ ನೋಡಿ.
ಉಪನಿರೀಕ್ಷಕರು ಬಂಗಾರಪೇಟೆ ಅವ್ರು ಬರೀತಾರೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಸೇರಿದ್ದು ಆಸ್ತಿ ಅಂತ. ಹಾ, ಎಲ್ರಿ?
ತಹಸೀಲ್ದಾರೇ ಮತ್ತೆ ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ I R ಮಾಡಿಸ್ತಾರೆ ಸರ್ ಅವ್ರಿಂದ.
ಹಾ, ಅವರು ಫೋರ್ ತರ್ಟಿ ಬೇಲಲ್ಲಿ ತಗೊಂಡಿದ್ದಾರೆ.
ಮತ್ತೆ ಜಿಲ್ಲಾಧಿಕಾರಿ ಅನುಮೋದೇಶನ ಕೂಡ ಹಾಕಿದ್ದಾರೆ ಸರ್ ಎಫ್ I R ಮಾಡೋದಕ್ಕೆ.
ಹಾ,
ಆಮೇಲೆ ತಹಸೀಲ್ದಾರ್ ಕಂಪ್ಲೇಂಟ್ ಮಾಡಿರೋದು.
yes madam. P D O E O ಯಾರು?
ಸರ್. ಸರ್, ಅದು
ಪ್ರೈವೇಟ್ ಅವರು ಬರ್ದಿದ್ರು ದೇವಸ್ಥಾನ ಜಮೀನ್ರಿ.
ಇಲ್ಲ ಸರ್, ಅದು ರಿಪೋರ್ಟೇ ಕೊಟ್ಟಿದ್ದಾರೆ ಸರ್ ತಹಸೀಲ್ದಾರ್.
ಏನೇನು ತಹಸೀಲ್ದಾರ್ ಹೇಳಿದ್ದಾರೆ ಇದು ಗೌರ್ಮೆಂಟ್ ಜಮೀನು ಅಂತ. ಕ್ರಿಮಿನಲ್ ಕೇಸ್ ಬುಕ್ ಆಗಿದೆ.
ಸರ್, ಮೊದಲು ಅವರು ಕಂಪ್ಲೇಂಟ್ ಮಾಡಿದ್ರು ಸರ್, ಕ್ರಿಮಿನಲ್ ಕೇಸ್ ಮಾಡಿದ್ರು. ಆನಂತರ ಪರಿಶೀಲನೆ ಮಾಡಿದ್ಮೇಲೆ ಅದು ಪ್ರೈವೇಟ್ ಜಾಗ ಅಂತಾನೆ ಇದು ವರದಿ ಕೊಟ್ಟಿದ್ದಾರೆ.
ಯಾರ್ರೀ ವರದಿ ಕೊಡೋ ತಹಸೀಲ್ದಾರ್ ಯಾರ್ರೀ? ಸಿವಿಲ್ ಕೋರ್ಟ್ ಡಿಕ್ಲೇರ್ ಮಾಡಿದ್ಯಾ? ತಹಸೀಲ್ದಾರ್ ಹೇಳ್ತಾರೆ ದೇವಸ್ಥಾನ ಜಮೀನು ಅಂತ.
ಡಿ ಸಿನೂ ಡಿಕ್ಲೇರ್ ಮಾಡಿದ್ದಾರೆ sir.
You are about D C, P D O and E O about D C. ಅವರು ವಿಲೇಜ್ ಅಕೌಂಟೆಂಟ್ಗಳು ಎಲ್ಲ ಸೇರ್ಕೊಂಡು ಕೆರೆ ಜಮೀನು ಹೊಡಿತಾರೆ, ನೀವು ಪಿ ಡಿ ಒ ಸೇರ್ಕೊಂಡು ದೇವಸ್ಥಾನ ಜಮೀನು ಹೊಡೀರಿ.
ಇಲ್ಲ ಸರ್. ಸರ್, ಎರಡ್ ಸಾವಿರದ
ಎಲ್ಲಿಂದ ಬಂದಿರ್ರಿ ಅಪ್ಪ ನೀವೆಲ್ಲ?
ಮತ್ತೆ ಡಿ ಸಿ ಮತ್ತೆ ಎ ಸಿ ಎಲ್ಲರೂ ನಾಲ್ಕು ಸಲ ಆದೇಶ ಮಾಡಿದ್ದಾರೆ ಸರ್, ನಾಲ್ಕು ಸಲ.
ಸರ್ ಎರಡ್ ಸಾವಿರದ ಒಂದರಲ್ಲಿ
ಇ ಒ ಯಾರು?
ಸರ್, ನಾನು ಸರ್.
ನಿಮಗೆ ಡೈರೆಕ್ಷನ್ ಕೊಟ್ಟಿದ್ದೀನಿ ನಾನು.
ಇವಾಗೆ ಬರ್ತೀನಿ ಸರ್ ಡೈರೆಕ್ಟ್
ಇ ಒ ಡೈರೆಕ್ಷನ್ ಕೊಟ್ಟಿದ್ದೀನಿ. ಹದಿನೈದು ಹನ್ನೆರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾರ್ಯನಿರ್ವಾಹ ಅಧಿಕಾರಿಗಳು ಸೋ ಜಾಗವನ್ನು ಪರಿಶೀಲಿಸಿ ದೇವಸ್ಥಾನ ಜಾಗದಲ್ಲ ಅಂತ ಹೇಳಿದ್ದಾರೆ. ಈ ಕುರಿತು ಮಾನ್ಯ ಜಿಲ್ಲಾಧಿಕಾರಿ ಪ್ರಕರಣ ದಾಖಲಾಗಿದ್ದು ದೇವಸ್ಥಾನ ಜಮೀನು ಅಂತ ಹೇಳಿದ್ದಾರೆ. ಅದಕ್ಕೆ ದಾಖಲಾತಿ ಚೆಕ್ ಮಾಡಿ ನೀವು ಬಂದು ರಿಪೋರ್ಟ್ ಕೊಡಿ ಅಂತ ಹೇಳಿದ್ದೀವಿ.
ಹೌದು ಸರ್.
ಎಲ್ಲಿ ರಿಪೋರ್ಟ್ ಎಲ್ಲಿ?
ಸರ್, ಕೊಟ್ಟಿದ್ದೀವಿ ಸರ್, ವರದಿ ಕೊಟ್ಟಿದ್ದೀವಿ.
ಹದಿನೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಆದ್ಮೇಲೆ ಯಾವಾಗ ರಿಪೋರ್ಟ್ ಕೊಟ್ಟಿದ್ದೀರಿ?
ಹಾಂ, ಹೌದು ಸರ್.
ಇಲ್ಲಿ ರೆಕಾರ್ಡ್ ಇದೆ, ಹೊಡಿತಾ ಇದೆಯಾ ಸುಮ್ಮನೆ?
ಇಲ್ಲ ಸರ್, ವರದಿ ಕೊಟ್ಟಿದ್ದೀವಿ ಸರ್ ನಾವು.
ಯಾವ ಡೇಟ್ ರೀ? ಇಲ್ಲಿ ಬರ್ದಿದ್ದೀವಿ ಹದಿನೈದು ಹನ್ನೆರಡು ಆದ್ಮೇಲೆ ಮತ್ತೆ ಯಾವ ಡೇಟಾ ಬಂದಿಲ್ಲ. ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಹಾಕಿದೀವಿ ನಾವು ಕೇಸನ್ನ. ನೀವು ವರದಿ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತ ಹೇಳಿ ಎಲ್ಲಿದೆ ವರದಿ?
ಚೆಕ್ ಮಾಡಿ ಕೊಡ್ತೀವಿ ಸರ್.
ಸರ್. ಮತ್ತೆ
ಬಾಯಿ ಬಂದಾಗ ಹೇಳ್ಬೇಡಿ. You are you responsible officer.
ಇಲ್ಲ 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 ಸರ್, ನಾನು ಅದು ವರದಿ ಕೊಡ್ತೀನಿ.
ಸರ್ ಮತ್ತೆ ಜಿಲ್ಲಾಧಿಕಾರಿಗಳು ಮತ್ತೆ ಉಪವಿಭಾಗಾಧಿಕಾರಿಗಳು ಆದೇಶ ಮಾಡಿದ್ದಾರೆ ಸರ್ ಎಫ್ I R ಮಾಡಿ ಅಂತ.
ಅದೇ
ತಹಸೀಲ್ದಾರೇ ಮತ್ತೆ ವಿ ರಿಪೋರ್ಟ್ ಮಾಡಿಸಿದ್ದಾರೆ ಸರ್.
ನಿಮ್ಮ ಈ ಪಿ ಡಿ ಒ ಇಲ್ಲಿ ಒಂಬತ್ತು ಒಂಬತ್ತು ಇಪ್ಪತ್ತೈದು ಪ್ರೈವೇಟ್ ಜಾಗದ ರಿಪೋರ್ಟ್ ಕಳಿಸ್ಬಿಟ್ಟ. ಅದಕ್ಕೆ ನೀನ್ ಕೊಡು, ನಿನ್ಗೆ ಹೇಳಿದ್ದು, ನೀನು ಅವ್ರ ಅಣ್ಣ, ಅವ್ನು ನಿನ್ ತಮ್ಮ.
ಇಲ್ಲ ಸರ್, ಒಂದು ಸಬ್ಮಿಷನ್ ಸರ್. ಸರ್, ಮೊದಲು ಅವರು ಸರ್ ಎರಡು ರೀತಿಯಲ್ಲಿ ಅವರು ವರದಿ ಕೊಟ್ಟಿದ್ದಾರೆ ಸರ್. ಆ ಎರಡು ವರದಿಯನ್ನು ನಾನು ಪರಿಶೀಲನೆ ಮಾಡಿದ್ದೀನಿ ಸರ್.
ಸರ್, ಒಬ್ಬ ತಾಲೂಕು ದಂಡಾಧಿಕಾರಿ ಎಫ್ I R ಮಾಡಿಸಿದ್ಮೇಲೆ ಬಿ ರಿಪೋರ್ಟ್ ಮಾಡೋದಕ್ಕೆ ಬರೋದಿಲ್ಲ ಸರ್.
ಸ್ಪಾಟ್ ವಿಸಿಟ್ ಮಾಡಿದೀರಾ?
ಹಾಂ, ಎಸ್ ಸರ್. ನಾನು
ವಿಲೇಜ್ ಮಾಜರ್ ಡ್ರಾ ಮಾಡಿದಿರಾ? ವಿಲೇಜ್ ಅಲ್ಲಿ ಡ್ರಾ ಮಾಡ್ಬೇಕು ಮಾಜರು. ಪಬ್ಲಿಕ್ ಅಲ್ಲಿ ಎಲ್ಲ ವಿಲೇಜ್ ಕರೆಸಿ ಈ ದೇವಸ್ಥಾನ ಜಾಗ ಇಲ್ವಾ ರೆಕಾರ್ಡ್ ಮಾಡ್ಬೇಕು, ವಿಲೇಜ್ ಮಾಜರ್ ಮಾಡ್ಬೇಕು, ರಿಪೋರ್ಟ್ ಕೊಡ್ಬೇಕು.
ಸರ್, ಎಲ್ಲ ಮಾಜರ್ ಆಗಿದೆ ಸರ್. Village B A R I ಸಿರಿಸ್ದಾರು, ತಹಸೀಲ್ದಾರ್ ಎಲ್ಲ ಮಾಜರ್ ಮಾಡಿದ್ದಾರೆ ಸರ್.
sir, ನಾನು ವಿಸಿಟ್ ಮಾಡಿದ್ದೆ sir.
ಸಬ್ಮಿಟ್ ಮಾಡಿದ್ದೀನಿ ಸರ್.
ಹೇಳ್ತಾ
ಆ, ಸರ್ಕಾರದ್ದು.
ಗೌರ್ಮೆಂಟ್
ಇದೆ ಸರ್, ವಿಸಿಟ್ ಮಾಡಿರೋದು ವರದಿ.
ಹೌದು ಸರ್.
ಅಂದ್ರೆ ಏನ್ರಿ, ಅವ್ರು ಕೊಡೋ ರಿಪೋರ್ಟ್ಗಳೆಲ್ಲ ಸರ್ಕಾರ ದೇವಸ್ಥಾನ ಅಂತಿದೆ, ನೀವು ಕೊಡೋದು ರಿಪೋರ್ಟ್ ಎಲ್ಲ ಪ್ರೈವೇಟ್ ಅಂತೀರ. ನಂಗೆ ಅರ್ಥ ಆಗ್ತಾ ಇಲ್ಲ.
ಸರ್, ಎರಡ್ ಸಾವಿರದ ಒಂದರಲ್ಲೇ ಕ್ರಯ ಆಗಿದೆ ಸರ್.
ಅಲ್ಲ, ತಮಾಷೆ ಏನಂದ್ರೆ ಅವ್ನ ಕಂಪ್ಲೇನೆಂಟು ತಗೋ ಹಾಕಿದ ರಿಪೋರ್ಟ್ ಎಲ್ಲ ಗೌರವ ದೇವಸ್ಥಾನ ಜಾಗ ಅಂತ, ನೀವು ಸರ್ಕಾರಿ ವಕೀಲ ಜಾಗದ ಸರ್ಕಾರಿ ಅಧಿಕಾರಿಗಳು ಹಾಕಿದ ಜಾಗ ಎಲ್ಲ ಪ್ರೈವೇಟ್.
ಸರ್, ನಾನು ಮೊನ್ನೆ ವಿಸಿಟ್ ಮಾಡಿ.
Call this matter up to one month.
sir, ನಿಮ್ ತಮಗೆ ಮೂವತ್ನಾಲ್ಕು ಪೇಜ್ ಸಬ್ಮಿಟ್ ಮಾಡಿದ್ದೀನಿ ಸರ್, ಎಲ್ಲ ಆದೇಶಗಳು.
Eighteen six eighteen ಹದಿನೆಂಟು ಏಯ್ಟೀನ್ ಟು ಅಷ್ಟೊತ್ತು ಕೊಡಿ ರಿಪೋರ್ಟ್, ನೀವು ಡೀಟೇಲ್ ಎನ್ಕ್ವೈರಿ ಮಾಡ್ತೀವಿ ನಾವು. ಮಾಡ್ತೀವಿ ಅಷ್ಟೇ. ಎಲ್ಲ ಪಾರ್ಟಿ ನೋಟಿಸ್ ಕೊಟ್ಟಿದ್ಯಾ? ಊರಲ್ಲಿ ಪ್ರಚಾರ ಪಡಿಸಿದ್ಯಾ? Form twenty one shirt button ಹಾಕು ಫಸ್ಟ್. ನಾನು ಹೇಳ್ತೀನಿ, ಮತ್ತೆ ಡಿವೈಡ್ ಮಾಡ್ತೀರಾ ಸರ್? ಒಂದು ಯಾರಾದ್ರೂ ಖಾತಾ ಮಾಡ್ಬೇಕು, ಅದು ಮಾಡ್ಬೇಕು, ಫಸ್ಟ್ ಪ್ರೊಸೀಜರ್.
ಖಾತೆಗಲ್ಲ ಸರ್, ಪೋಡಿಗೆ ಬಂದಿದ್ದಾಗ.
ಹೌದ್ರಿ, ಪೋಡಿ ನೀವು ನಾಲ್ಕು ಜನ ಮಾಡಕ್ಕಾಗುತ್ತಾ? ಖಾತೆ ಅಂತ ಪೋಡಿ ಹೆಂಗ್ ಮಾಡ್ತೀರಿ?
ಪೋಡಿಗೆ ಪೋಡಿ ಮುಕ್ತ ಅಭಿಯಾನದಲ್ಲಿ ಪೋಡಿಗೆ ಬಂದಿದ್ದಾಗ ನೋಟಿಸ್ ಕೊಡ್ತಾರೆ ಸರ್.
ನೋಡಿ, ಈ ಅಭಿಯಾನದಲ್ಲಿ ಎಷ್ಟೋ ಅಭಿಯಾನಗಳು ಆಗೋಗ್ಬಿಟ್ಟಿದ್ದಾರೆ ದುಡ್ಡು ಮಾಡಕ್ಕೆ ನಮ್ಮವ್ರು. ನಾವ್ ಏನ್ ಮಾಡ್ಬೇಕು? ಅವ್ರು ಆರು ಜನ ಇದ್ರೆ ನಾಲ್ಕು ಜನ ಹೆಂಗ್ರಿ ಮಾಡ್ತೀರಿ ಪೋಡಿ? ನೀವು ನೀವು ಯಾರು ಡಿವೈಡ್ ಮಾಡಕ್ಕೆ?
ಈಗ ತಿದ್ದುಪಡಿ ಕಳ್ಸಿ.
ಎಷ್ಟು ದಿವಸ ಆಗುತ್ತೆ ತಿದ್ದುಪಡಿ ಮಾಡಕ್ಕೆ? ಇದೆಯಾ ಕೇಸು? ಹೌದೇನ್ರಿ? ನಂಬರ್ ಕೊಡಿ. ಸರ್ಕಾರ ಜಮೀನು ಇದ್ರಲ್ಲಿ ಮಾತ್ರ ಪಾಣಿ. The Assistant Tahsildar shall visit this place, fixed boundary one acre. If any encroachment, remove with, with uh, remove the same after issue notice to the concerned party and pass strict orders in accordance with law. ಎಷ್ಟು ದಿವಸ ಬೇಕು?
ಸರ್ ನೋಟಿಸ್ ಕೊಟ್ಟು ನಾನು ರಿಮೂವ್ ಮಾಡ್ತೀನಿ ಸರ್.
ಎಷ್ಟು ದಿವಸ ಬೇಕಮ್ಮ?
Okay
ಒಂದ್ ತಿಂಗಳು. Alright. On our undertaking, the matter be close if the within one month.
close ಇಲ್ಲ, ಕ್ಲೋಸ್ ಆಗೋದು ಬೇಡ ಸರ್, ಯಾಕಂದ್ರೆ ಗಾಲ್ಪ್ ಮತ್ತೆ S N city ದೊಡ್ಡ.
All right, call this matter up one month to know the action taken by the company, the tahsildar. One month ಕೇಳ್ಕೊಂಡು.
Okay sir.
sir, next Keerumande sir. Sir
ಒಳಗಡೆನೆ ಬರುತ್ತೆ, ಕಲ್ಲು ಗುಟ್ಟೆದೆ ಸರ್.
ಅಮ್ಮ, ಇದು ನಲ್ವತ್ತೇಳು ಅಂದ್ರೆ ಸುತ್ತು ನಮ್ಮ ಗೌರ್ಮೆಂಟ್ ಜಮೀನು ಎಲ್ಲ ಹಾಕೊಂಡ್ಬಿಟ್ಟಾನೆ ಫುಲ್ಲು.
ಸುಮಾರು ನಲವತ್ತೆಂಟು ಎಕರೆ ಆಗ್ತದೆ.
ಹೋಗತ್ತ ಏನಮ್ಮ?
sir
ಮೊನ್ನೆ ರಾಯ್ ಅವ್ರದ್ದು ಇದು ಸತ್ತೋದ್ರಲ್ಲ ಅವರು.
ಹೌದು ಸರ್, ಅವ್ರದ್ದೇ ಸರ್.
ಸೂಯಿಸ್ ಗನ್ ಶಾಟ್ ಮಾತ್ರ ಸತ್ತೋದ್ರಲ್ಲ ರೀ, ಅವ್ರದ್ದೇನ್ರಿ?
ಹೌದು ಸರ್, ಹೌದು.
ಅವ್ರೇನಾ? ಓ, ಅದಕ್ಕೆ ಅವ್ರು ಸತ್ತೋದ್ರೆ. ಹಿಂಗೆಲ್ಲ ಒತ್ತಡ ಮಾಡ್ತಾರೆ. ಎಂತ ಸ್ಟೇಟ್ ಮಾಡ್ಬಿಟ್ರೆ ನಾವು ಗೊತ್ತಿಲ್ಲ. ಇದು ಅಷ್ಟೇ, two months madam, two months check ಮಾಡಿ. ಇವಾಗ ಹೆಂಗೋ ರಾಯ್ ಇಲ್ವಲ್ಲ, ಚೆಕ್ ಮಾಡಿ.
ಹಾಂ sir.
ಹೆಂಗೋ ಅವ್ರು ಹೋಗ್ಬಿಟ್ಟ ಮೇಲೆ ಹೋಗ್ಬಿಟ್ಟು
ರಾಯಿ ಬರಲ್ಲ ಸರ್, ಇಲ್ಲಿ ಸ್ಥಳೀಯ ಶಾಸಕರು ಹೋಗ್ತಾರೆ ಅಷ್ಟೇ ಸರ್.
ಇರ್ಬೋದು, ಸ್ಥಳೀಯ ಶಾಸಕರು ಇರ್ಬೋದು.
ಅವರೇ ಅಡ್ಡಗಾಲ್ ಹಾಕ್ತಾರೆ ಸರ್ ಎಲ್ಲದಕ್ಕೂ.
ನಾ ಮೇಡಮ್, ನೀವು ಯಾರಿಗೂ ಬಗ್ಗಂಗಿಲ್ಲ, ಹೇಳಿದ್ದೀನಿ.
Sir yes sir.
Not only Roy, anybody, ನೀವು ಸ್ಟ್ರಿಕ್ಟ್ ಆಗಿ ತಗೊಂಡೋಗಿ ಎನ್ಕ್ರೋಚ್ಮೆಂಟ್ ಹಾಕಿ.
Yes
ನಿಮಗೆ Police protection ಬೇಕಾ?
yes sir.
ನಮ್ಮ ಪೊಲೀಸ್ ಆಫೀಸರ್ಸ್ ಇಲ್ಲೇ ಇದ್ದಾರೆ, ಕೊಡ್ತಾರೆ.
Yes
ಅವ್ರು ಕೊಟ್ಟಿಲ್ಲ ಅಂದ್ರೆ ನಮ್ಮ ಲೋಕಾಯುಕ್ತ ಪೊಲೀಸ್ ಬರ್ತೀನಿ ಜೊತೆಗೆ ದೊಡ್ಡ ಮಾಡಿ.
sir. Next Udukula survey number
ಎಂಟು ಗುಂಟೆ ಸರ್, ಹದಿನಾಲ್ಕು ಎಕರೆ.
ಅದರಲ್ಲಿ ಇಪ್ಪತ್ತೈದು ಗುಂಟೆ ಮಾತ್ರ
ಇದು ಎಸ್ ಎನ್ ಸಿಟಿ ಒಳಗಡೆನೆ ಬರುತ್ತೆ ಸರ್. ಎಸ್ ಎನ್ ಸಿಟಿ ಅಕ್ಕಪಕ್ಕ ಬರುತ್ತೆ ಸರ್ ಕೆರೆ.
Madam, S N city encroachment ಇದೆಯಾ?
ಸರ್, ಉದ್ ಉದ್ಕುಳ ಗ್ರಾಮ ಒಳಗಡೆ ಬರುತ್ತೆ ಸರ್ ಇದು.
ಈ ಎಸ್ ಎನ್ ಸಿಟಿಗೆ ಏನ್ ಬರಲ್ವಾ?
ಇಲ್ಲ ಸರ್.
ಬರಲ್ವಾ?
ಇಲ್ಲ ಸರ್.
ಚೆಕ್ ಮಾಡು, ಮತ್ತೆ ಮತ್ತೆ ನೀನು ಹೋಗ್ಬಿಡ್ತೆ ಮನೆಗೆ.
ಇಲ್ಲ ಸರ್, ಅದು ಒತ್ತುವರಿ ಇತ್ತು ಸರ್, ಇಪ್ಪತ್ತೈದು ಗುಂಟೆ ಒತ್ತುವರಿ ಇತ್ತು ಸರ್.
ಈ ಕೆರೆಗೆ ಸರ್ ಇದು ಇದೊಂದು
ಎಸ್ ಎನ್ ಸಿಟಿ ಹಾ
ಇಲ್ಲ ಸರ್, ಆಪೋಸಿಟ್ ಇದೆ ಸರ್.
ಎಸ್ ಎನ್ ಸಿಟಿ ಒಳಗಡೆ ಇದರಿಂದ ಹೋಗ್ಬೇಕಾಗತ್ತೆ ಸರ್. ಇದಕ್ಕೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಡಿ ಸಿ ಸರ್ ಒಂದು ಆರ್ಡ್ರು, ಆಗಿನ ಡಿ ಸಿ ಅವರು ಒಂದು ಇದು ಮಾಡ್ತಾರೆ ಸರ್. ಇದು ಅಕ್ಕಪಕ್ಕ ಐನೂರು ಮೀಟರ್ ಒಳಗಡೆ ಇರುವಂತ ಕೆರೆ ಇದು ಸರ್. ಎಸ್ ಎನ್ ಸಿಟಿ ಐನೂರು ಮೀಟರ್ ಒಳಗಡೆ ಇರುವಂತ ಕೆರೆ.
ಎನ್ಕ್ರೋಚಸ್ ಬೈ ಎನ್ಕ್ರೋಚ್ಮೆಂಟ್. ಇವ್ರೇನೋ ಎನ್ಕ್ರೋಚ್ಮೆಂಟ್ ರಿಮೂವ್ ಮಾಡಿದ್ವಿ ಅಂತ ಹೇಳ್ತಾರಲ್ಲ, ಅಬ್ಜೆಕ್ಷನ್
ಇಪ್ಪತ್ತೈದು ಗುಂಟೆ ಮಾತ್ರ ಒತ್ತುವರಿ ಇತ್ತು ಅಂತ ಹೇಳಿ
ಇಲ್ಲ ಸರ್, ನಾನು ಒಂದ್ಸರಿ
ಇಪ್ಪತ್ತೈದು ಗುಂಟೆ.
ಗುರುತಿಸಿ ಒತ್ತುವರಿ ತೆರವುಗೊಳಿಸಿದ್ದಾರೆ sir.
ಇಲ್ಲ ಸರ್, ಅದು ನಾನು ಇನ್ನೊಂದ್ಸರಿ ನೋಡಿ ಇದು ಮಾಡ್ತೀನಿ ಸರ್. ಈಗ ಪೆಂಡಿಂಗ್ ಇರಲಿ ಸರ್ ಪ್ಲೀಸ್.
ಆಯ್ತು. The tahsildar encroachment no action taken. Tahsildar submits that all the encroachment has been removed by issuing notice. Strength ಮಾಡ್ತಿದ್ದಾರೆ ಇವಾಗ Strength
Yes sir. Yes sir, P D ಒಗೆ hand over ಮಾಡಿ ಟ್ರಂಚು ಆಗಿದೆ sir.
and hand over to the concern. ಯಾವ P D O?
Udukula
Udkola ಗ್ರಾಮ ಪಂಚಾಯತ್. Hand over Udkola ಗ್ರಾಮ ಪಂಚಾಯತ್ and strength has been done. ಏನ್ರಿ ಉದ್ಕೋಳ ಗ್ರಾಮ ಪಂಚಾಯತಿ?
ಪೊಸಿಷನ್ ತಗೊಂಡಿದ್ದೀರಾ? ಏನ್ ನಿಮ್ಮ ಹೆಸರು? Devaraj P D O is present, submits that they have taken possession and you will ensure the entire the shed area, tank bed area shall be protected from the land grabbers. ಮತ್ತೆ ನೀವು ಅವ್ರ ಜೊತೆಗೆ ಅಡ್ಜಸ್ಟ್ ಮಾಡ್ಕೊಂಡು ರೆಸಲ್ಯೂಷನ್ ಮಾಡ್ಕೊಡ್ಬೇಡಿ. ಆಯ್ತು, ಮತ್ತೆ ನಿಮ್ ಜವಾಬ್ದಾರಿ. ಒಂದ್ ನಿಮಿಷ ಬೇಗ ಹೋಗಂಗಿಲ್ಲ.
ಇರ್ಲಿ ಸರ್, ಒಂದು ನಾನು ಮತ್ತೆ ವಿಸಿಟ್ ಮಾಡಿ, ಅದು ಹತ್ರ ಇರೋದ್ರಿಂದ ಅದು ತೆರವು ಮಾಡಿರ್ತಾರೆ ಅನ್ನೋ ಇದಿದೆ sir.
All right. The Nalini complaint six time to verify, submit the same matter after one month.
B A R I V A ಬನ್ನಿರಿ.
S N city arch ಗುಂತೋಪಲ್ ಕಟ್ಟಿದಾರ?
Sir, arch ಗುಂತೋಪಲ್ಲಿದೆ ಅಂತ ಅಂದ್ಬಿಟ್ಟು ಸರ್ವೇಯರ್ ರಿಪೋರ್ಟ್ ಕೊಟ್ಟಿದ್ದಾರೆ ಸರ್. ಬಟ್
ಏನ್ರಿ ಮಾಡ್ತಾ ಇದೀರಿ ನೀವು? ಏನ್ ಮಾಡ್ತಾ ಇದೀರಿ? Why are not remove, sir?
Sir, ಅದಕ್ಕೆ ಸಂಬಂಧಪಟ್ಟ ರಿಪೋರ್ಟ್ ಕೂಡ ಕೊಟ್ಟಿದ್ದೀವಿ ಸರ್ ಆಫೀಸ್ಗೆ, ತಾಲೂಕು ಆಫೀಸ್ಗೆ ಸರ್.
ಯಾರಿಗೆ?
ಇದೆ ಸರ್.
ಇವಾಗ ಎನ್ಕ್ರೋಚ್ಮೆಂಟ್ ಇದೆಯಾ ಇಲ್ಲೋ ಚೆಕ್ ಮಾಡ್ಕೊಳ್ಳಿ.
ಸರ್ ಇಲ್ಲ, ಅದು ಒಳಗಡೆಯಿಂದನೇ, ಈ ಕಡೆಯಿಂದನೇ,
ಸರಿ ಸರ್.
ನೀವು ರಿಪೋರ್ಟ್ ಕೊಳ್ಳಿಮ್ಮ, ರಿಪೋರ್ಟ್ ಕೊಳ್ಳಿ.
ಆರ್ಚ್ ಒಳಗಡೆಯಿಂದನೇ ಹೋಗ್ಬೇಕು ಸರ್ ಅದು.
Keep the matter pending.
ಅಲ್ಲ, already D C sir two thousand twenty four ಅಲ್ಲೇ ಕೊಟ್ಟಿದ್ದಾರೆ ಸರ್, ಅದು ಕೊಟ್ಟಿದ್ದೀವಿ ಸರ್ ಆಲ್ರೆಡಿ ನಿಮ್ಗೆ ತಮಗೆ ಸಬ್ಮಿಟ್ ಮಾಡಿ.
D C Saheb ಆಲ್ರೆಡಿ ಮಾಡಿದಾರಲ್ಲ.
ಸರ್, ಮೇನ್ ರೋಡಲ್ಲೇ ಆಕ್ಸೆಸ್ ಇದೆ ಸರ್ ಆ ಕೆರೆಗೆ ಸರ್.
ಏ, ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಕಣ. ಡಿ ಸಿ ಆರ್ಡರ್ ನೋಡಿದ್ದೀರಾ?
ಸರ್, ನಮಗೆ ಸರ್ವೇಯರ್ ಸ್ಕೆಚ್ ಕೊಟ್ಟಿದ್ದಾರೆ ಸರ್. ಸ್ಕೆಚಲ್ಲಿ ಒತ್ತುವರಿ ಇಲ್ಲ ಅಂತ ಕೊಟ್ಟಿದ್ದಾರೆ ಸರ್.
ಎ ಡಿ ಎಲ್ ಆರ್ ಯಾರು ನೋಡ್ರಿ? ಎ ಡಿ ಎಲ್ ಆರ್ ಇಲ್ಲಿ ದೊಡ್ಡವ್ರಿಗೂ ನ್ಯಾಯ, ಚಿಕ್ಕವ್ರ ನ್ಯಾಯ ಇಲ್ಲ, ಎಲ್ರಿಗೂ ಒಂದೇ ನ್ಯಾಯ. ಚೆಕ್ ಮಾಡಿ, ಎನ್ಕ್ರೋಚ್ಮೆಂಟ್ ಇದೆಯಾ ನೋಟಿಸ್ ಕೊಟ್ಟು ರಿಮೂವ್ ಮಾಡಿ, ಆಕ್ಷನ್ ತಗೊಳ್ಳಿ. It is the case of the complainant that survey number thirty four measuring twenty five thirteen guntas, Aniganahalli village. ಏ, ನೀವು ಸುಮ್ಮನೆ ಟಚ್ ಬೇಡ. ಅನಿಗಾನಹಳ್ಳಿ ವಿಲೇಜ್, ಕಸಬಾ ಹೋಬಳಿ, Bangarapet taluk. Encroachment. This is now time warrants to remove such encroachment, irrespective of position, person, ಯಾರೇ ಇರಲಿ, including High Court judges, including me.
Yes sir.
ತೆಗೆದಾಕ್ರಿ first.
Total sir. Sir ಪ್ರತಿದಿನ ಮಾಡ್ತಿರ್ತೀವಿ ಸರ್, ಪ್ರತಿದಿನ ಮಾಡ್ತಿರ್ತೀವಿ ಸರ್ ನಾವು ಆನ್ಲೈನಲ್ಲಿ.
ಹೋಟ್ಲಲ್ಲ ತಾಯಿ, ಏ, don't debate.
ಹಾಂ ಸರ್,
ಇವಾಗ ನಲವತ್ತೈದು ದಿವಸ ಗೌರ್ಮೆಂಟ್ ಟೈಮ್ ಕೊಟ್ಟಿದಾರಲ್ಲ, ಎಷ್ಟು ಜೆನ್ಯೂನ್ ಇದೆ, ಎಷ್ಟು ಬೋಗಸ್ ಇದೆ ಕೊಡಿ ರಿಪೋರ್ಟ್.
ಹಾಂ ಸರ್, ಆಯಿತು ಸರ್, ಆಯಿತು ಆಯಿತು ಸರ್.
ಎಷ್ಟು ರಿಜೆಕ್ಟ್ ಮಾಡಿದಿರಾ ನಿಮ್ ಜೊತೆಗೆ ಸೇರ್ಕೊಂಡು? ಯಾರು ಕಪ್ಪಿಗೆಲ್ಲ ರಿಜೆಕ್ಟ್ ಮಾಡ್ಬಿಟ್ಟಿದ್ರಾ?
ಇಲ್ಲ ಸರ್, ಇಲ್ಲ ಸರ್, ಫೀಲ್ಡ್ ವೆರಿಫಿಕೇಶನ್ ಮಾಡ್ತೀವಿ ಸರ್, ಫೀಲ್ಡ್ ವೆರಿಫಿಕೇಶನ್.
ಎಂತದ್ದು ಕೊಡಿ, ಫೀಲ್ಡ್ ವೆರಿಫಿಕೇಶನ್ ರಿಪೋರ್ಟ್ ಕೊಡಿ.
ಆಯಿತು ಸರ್,
ಹೆಂಗ್ ಹೆಂಗ್ ರಿಪೋರ್ಟ್ ಮಾಡಿ ಗೊತ್ತಾಗುತ್ತೆ ನಮ್ಗೆ.
ಓಕೆ ಸರ್.
ಎಷ್ಟು ಟೈಮ್ ಬೇಕು?
ಸರ್, ಅದು ಆನ್ಲೈನ್ ಇರುತ್ತೆ ಸರ್, ಕೊಡ್ತೀವಿ ಸರ್. ಒಂದು ತಿಂಗಳಲ್ಲಿ ಕೊಡ್ತೀವಿ ಸರ್.
ಏನನ್ನ?
ಕೊಡ್ತೀವಿ ಸರ್, ತಾವು ಯಾವಾಗ ಹೇಳಿದ್ರೆ ಕೊಡ್ತೀವಿ ಸರ್.
ನಾಳೆ ಕೊಟ್ಬಿಡಿ. ಇವಾಗ ಸಾಯಂಕಾಲ ಕೊಡಿ, ಆನ್ಲೈನ್ ತಾನೆ? ಇವಾಗಲೇ ಮಧ್ಯಾಹ್ನ ಕೊಡಿ. ಆನ್ಲೈನ್ ಅಲ್ಲ, ಮಧ್ಯಾಹ್ನ ಹಿಂಗಂತ ಬಂದ್ಬಿಡ್ತದೆ, ಕೊಡಿ.
ಸರ್, ಇಷ್ಟು ದಿನ ಆಗಿರೋದು ಫೀಲ್ಡ್ ವೆರಿಫಿಕೇಶನ್ದು ಕೊಡ್ತೀವಿ ಸರ್.
ಎಲ್ಲ ಕೊಡಿ. ಹದಿನೆಂಟು ಸಾವಿರ, ಒಂದೂವರೆ ಸಾವಿರ ರಿಜೆಕ್ಟ್ ಅವ್ರು ಹೇಳಿದ್ದು ಎಲ್ಲ ಕೊಡಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.